ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನಲ್ಲಿ ವಾಣಿ ವಿಲಾಸ ಆಸ್ಪತ್ರೆಯ ವೈದ್ಯರ ಮಹಾ ನಿರ್ಲಕ್ಷ್ಯ. ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಈ ಸುದ್ದಿಯನ್ನು ಒಮ್ಮೆ ನೋಡಿ. 24 ವರ್ಷದ ಗರ್ಭಿಣಿ ಹೆಣ್ಣು ಮಗಳು, ಆಕೆಯ ಹೆಸರು ಸ್ವಾತಿ. ಈಕೆ ಮೂಲತಃ ಬೆಂಗಳೂರಿನವರು. ಶಿವಮೊಗ್ಗದ ವಿಜಯ್ ಕುಮಾರ್ ಎಂಬುವರಿಗೆ ಕೊಟ್ಟು ಮದುವೆ ಮಾಡಿದ್ದರು. ಹೆರಿಗೆಗೆಂದು ತನ್ನ ತಾಯಿಯ ಮನೆಯಾದ ಬೆಂಗಳೂರಿನ ವೈಟ್ಫೀಲ್ಡ್ಗೆ ತನ್ನ ಪತಿಯ ಜೊತೆ ಬಂದಿದ್ದರು. ಸೋಮವಾರದಂದು ಹೆರಿಗೆಗಾಗಿ ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ಆದರೆ ವೈದ್ಯರು ಮುಂಚೆ ಹೇಳಿದ್ದು ಸಹಜ ಹೆರಿಗೆ ಎಂದು. ಆದರೆ ವೈದ್ಯರು ಮಾಡಿದ್ದೇ ಬೇರೆ. ಸಹಜ ಹೆರಿಗೆ ಎಂದು ಹೇಳಿದ್ದ ವೈದ್ಯರು ಸಹಜ ಹೆರಿಗೆ ಸಾಧ್ಯವಾಗುವುದಿಲ್ಲ, ಸಿಸರಿಂಗ್ ಮಾಡಬೇಕೆಂದು ಹೇಳಿದ್ದಾರೆ. ಇದಕ್ಕೆ ಒಪ್ಪಿಗೆ ಕೊಟ್ಟ ಕುಟುಂಬ ನಂತರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಆಕೆಯ ಕರುಳನ್ನು ಕತ್ತರಿಸಿದ ಪರಿಣಾಮ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಇದು ನೇರವಾಗಿ ವೈದ್ಯರ ನಿರ್ಲಕ್ಷ್ಯ ಎಂದು ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ. ಇನ್ನು ಚಿಕ್ಕ ವಯಸ್ಸು, ಈಗ ತಾನೇ ಬದುಕು ಕಟ್ಟಿಕೊಳ್ಳಬೇಕಾಗಿದ್ದ ಆ ಹೆಣ್ಣು ಮಗಳಿಗೆ ಇದೆಂಥ ಅನ್ಯಾಯ. ಮಗು ಬದುಕಿದೆ, ಆದರೆ ಆ ಕಂದಮ್ಮನಿಗೆ ತಾಯಿ ಇಲ್ಲ. ವೈದ್ಯೋ ನಾರಾಯಣ ಹರಿ ಅಂತ ಹೇಳುತ್ತಾರೆ. ಈಗ ಈ ಪದಕ್ಕೆ ಅರ್ಥವೇ ಇಲ್ಲದಂತಾಗಿದೆ. ಕುಟುಂಬಸ್ಥರು ಮತ್ತು ಆಕೆಯ ಪತಿಯ ಗೋಳಾಟ ಮುಗಿಲು ಮುಟ್ಟಿತ್ತು. ಆಸ್ಪತ್ರೆಗೆ ಬಂದರೆ ಜೀವ ಉಳಿಯುತ್ತೆ ಎಂಬುವ ಭರವಸೆ ಇನ್ನು ಮುಂದೆ ಆಸ್ಪತ್ರೆಗೆ ಹೋದರೆ ಪ್ರಾಣ ಹೋಗುತ್ತೆ ಎಂಬ ಭಯ ಹುಟ್ಟಿಕೊಳ್ಳಬಹುದೇ?
ಒಂದು ವಾಣಿ ವಿಲಾಸ ಅಂದ್ರೆ ಒಂದು ಹೆಸರಾದಂತ ಒಂದು ಹಾಸ್ಪಿಟ್ಲು.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ.
ನೋಡಿ, ಇವ್ರ ಪರಿಸ್ಥಿತಿ ನೋಡಿ, ಇವತ್ತು ಏನಾಗಿದೆ ತಾಯಿದು.
ಪೇಷಂಟ್ ಕಡಿಮೆ ಇಲ್ಲದಂತ.
ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಬಿಡ್ತಿಲ್ಲ ಅವರು.
ನೋಡಕ್ಕೆ
ಇಲ್ಲ, ಸತ್ತೋದ್ರೆ ಬಾಡಿ ತಗೊಂಡೋಗಿ. ಏನ್ ಹೇಳಿ? ಅದೇನು ಬರೀ ಒಂದು ಡೆಲಿವರಿಗೆ ಬಂದ್ರೆ ಸಾಯಿಸ್ಬಿಟ್ರೆ ಹೆಂಗ್ರಿ ಇದು? ಯಾವ ತರ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ? ಆ? ಒಂದು ವಾಣಿ ವಿಲಾಸ ಅಂದ್ರೆ ಒಂದು ಹೆಸರಾದಂತ ಒಂದು ಹಾಸ್ಪಿಟ್ಲು.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ.
ನೋಡಿ, ಇವ್ರ ಪರಿಸ್ಥಿತಿ ನೋಡಿ, ಇವತ್ತು ಏನಾಗಿದೆ ತಾಯಿದು.
ಪೇಷಂಟ್ ಕಡಿಮೆ ಇಲ್ಲದಂತ. ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಬಿಡ್ತಿಲ್ಲ ಅವರು.
ಸಾಕಾಗೋಗಿದೆ ಇಲ್ಲಿ, ಸಾಕಾಗೋಗಿದೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ ನಮ್ಮ ಜನ.
ಟ್ರೈನಿಂಗ್.
ಬೇಜವಾಬ್ದಾರಿತನ ತುಂಬಾ ಇದೆ, ಬೇಜವಾಬ್ದಾರಿತನ ತುಂಬಾ ಇದೆ. ಇವರು ಡಾಕ್ಟರ್ಗಳಲ್ಲ, ದೆವ್ವಗಳು ಇಲ್ಲಿರಕ್ಕಂತ. ನಾವು ಓಪನ್ ಆಗಿ ಹೇಳ್ತಾ ಇದ್ದೀವಿ.
ಮಾತಾಡಪ್ಪ. ಹೇಳಿ ಡಾಕ್ಟರ್, ಏನಾಗಿದೆ ಮಗುಗೆ? ಡಿಸ್ಚಾರ್ಜ್ ಮಾಡಿದ್ರೆ, ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ, ಏನ್ ಮಾಡ್ತಾ ಹೇಳಿ. ನಿಮ್ಮ ಹತ್ರ ಮಾತಾಡ್ಬೇಕಾ, ಡಾಕ್ಟರ್ ಹತ್ರ ಮಾತಾಡ್ಬೇಕಾ?
ಸರಿ ಸರ್, ಕರ್ಸಿ, ನೀವು ಅಡ್ಡ ನಿಂತ್ಕೊಂಡಿದ್ದೀರಲ್ಲ, ಕರ್ಸಿ.
ಸರ್.
ನೀವಿದ್ರ ಸರ್ ಇಲ್ಲಿ? ಬೇಗ తీసుకోಪ್ಪ.
ನೀವು ಯಾರು ಅವರು ಕರ್ಸಿರೋದು ಲೆಕ್ಕ ಅಲ್ಲಿಗೆ. ಕರ್ಸಿರೋದು ಲೆಕ್ಕ, ಲೆಕ್ಕ ಕರ್ಸಿರೋದು.
ಓ ಸರ್.
ಇವಾಗ ಬೆಳಗ್ಗಿಂದ ಇದ್ರು, ನೀವು ಯಾವಾಗ ಬಂದ್ರಿ ಇವಾಗ?
ಆಯ್ತು ಸರ್, ಆಯ್ತು ಸರ್.
ಹೇಗ್ ಬಂದ್ರಿ ಇವಾಗ?
ಸರ್, ನಮ್ದು ಡಾಕ್ಟ್ರಿಗೆ ಮಾತ್ರ ಸರ್ವೆಂಟಾ?
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಸರ್ ಕರ್ಸಿದ್ದು ನಿಮ್ಮನ್ನ?
ಇರ್ರಿ, ಇರ್ರಿ, ಇರ್ರಿ. ಏನ್ ಗೊತ್ತಾ ಸರ್, ತಾಯಿ ಮಗು ಗರ್ಭ